Hazrat Chaman Shah Wali ಬಾಬಾರವರ ಉರುಸಿನ ನಿಮಿತ್ತ ಉಚಿತ ಆರೋಗ್ಯ ತಪಾಸಣೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಹಜ್ರತ್ ಚಮನ್ ಶಾವಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನದ್ ರಾಮದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಚಮನ್ ಶಾವಲಿ ದರ್ಗಾ ರಾಮದುರ್ಗದಲ್ಲಿ ಆಯೋಜಿಸಲಾಗಿತ್ತು. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಹಾಗೂ ಥೈರಾಯ್ಡ್ ತಪಾಸಣೆ, ಹಲ್ಲಿನ ತಪಾಸಣೆ, ಹೃದಯ ತಪಾಸಣೆ ಮತ್ತು ಇಸಿಜಿ, ಕ್ಯಾನ್ಸರ್ ತಪಾಸಣೆ, ಹೊಟ್ಟೆ ನೋವು, ಲಿವರ್, ಫೈಬ್ರೋಸ್ಕ್ಯಾನ್, ಎಂಡೋಸ್ಕೋಪಿ, ಬೆನ್ನು ಉರಿ, ಸೊಂಟ ನೋವು, ಮೊಣಕಾಲು ತಪಾಸಣೆ, ನರ, ತಲೆನೋವು, ಬೆನ್ನು ಉರಿ ಹಾಗೂ ಮೆದುಳು ತಪಾಸಣೆ, ಮನೋರೋಗ ಹಾಗೂ ದುಶ್ಚಟ ನಿವಾರಣೆ ಹಾಗೂ ಮೆಡ್ಲ್ಯಾಬ್ ರಕ್ತ ತಪಾಸಣೆ ಕೇಂದ್ರ ರಾಮದುರ್ಗ, ಗ್ಲುಕೋಸ್ ಹಾಗೂ ಥೈರಾಯ್ಡ್ ತಪಾಸಣೆಯನ್ನು ಉಚಿತವಾಗಿ ಮಾಡಲಾಯಿತು. ಸುಮಾರು 15ಕ್ಕೂ ಅಧಿಕ ವೈದ್ಯರು ಬಾಗಲಕೋಟೆ, ಬೆಳಗಾವಿ, ಹುಬ್ಬಳ್ಳಿಯಿಂದ ಆಗಮಿಸಿದರು. ಸುಮಾರು 470ಕ್ಕೂ ಅಧಿಕ ಜನರು ಈ ಶಿಬಿರದಲ್ಲಿ ಭಾಗಿಯಾಗಿ ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಸೈಯದ್ ಅಲಿ ಅಲಿ ಸಾಹೇಬ್ನವರ ಡಯಾಬಿಟಿಕ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ರಾಮದುರ್ಗ ಹಾಗೂ ತಂಡ, ಇನ್ನು ಚಮನ್ ಶಾವಲಿ ದರ್ಗಾ ಕಮಿಟಿ, ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನದ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, R news Kannada.
ನಾನು ಡಾಕ್ಟರ್ ಸಂದೀಪ್ ತಪ್ಶೆಟ್ಟಿ, ತಪ್ಶೆಟ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಾಗಲಕೋಟೆಯಿಂದ. ದರ್ಗಾ ಉರುಸ್ ನಿಮಿತ್ತವಾಗಿ ಇಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಮುಖ್ಯವಾಗಿ ನಾನು ಆಯೋಜಿಸಿದವರಿಗೆ ತುಂಬಾ ಧನ್ಯವಾದ ಹೇಳ್ತೇನೆ. ಬಹಳ ವೆರಿ ಕ್ಲೀನ್, ವೆರಿ ಚಂದ ಆಯೋಜಿಸಿದ್ದಾರೆ, ಎಲ್ಲ ಸಿಸ್ಟಮೆಟಿಕ್ ಆಗಿ ಆಯೋಜಿಸಿದ್ದಾರೆ. ವೆರಿ ಕ್ಯಾಬಿನ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಮತ್ತೆ ಕರೆಕ್ಟ್ ಆಗಿ ಜನನ್ನ ಹೆಂಗ್ ಮೇಂಟೈನ್ ಮಾಡಿ ಅದೆಲ್ಲ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲ ತರ ಸೂಪರ್ ಸ್ಪೆಷಲಿಸ್ಟ್ ಬಂದಿದ್ದಾರೆ ಇಲ್ಲಿ. ಒಂದು ಮೋರ್ ದೆನ್ ನಾನು ನಮ್ಮ ಸ್ಪೆಷಾಲಿಟಿಯಲ್ಲಿ ನಾವು ಬೆನ್ನು ಹುರಿ, ನರ ಮತ್ತು ಮೊಣಕಾಲು ನೋವು, ಮೈಕೈ ನೋವು ಒಂದು 150ರ ಮೇಲೆ ಪೇಷಂಟ್ ನೋಡಿ, 150ರಿಂದ 200 ಪೇಷಂಟ್. ಭಾಳ ಕಾಮನ್ ಇರ್ತದೆ ಮೊಣಕಾಲು ನೋವು, ಎಲ್ಲರೂ ತೋರ್ಸೋದು. ಹಂಗ ಮನ್ಯಾಗ ಹೆಣ್ಮಕ್ಳನ್ನ ಭಾಳ ಇದ್ರು, ಅವ್ರಿಗೆ ಸಾಧ್ಯ ಆದಷ್ಟು ನಾವು ಗುಳಿಗೆ ಕೊಟ್ಟು ಎಲ್ಲ ಮಾಡಿ, ಉಚಿತ ಗುಳಿಗೆನೂ ಇತ್ತು, ಗುಳಿಗೆನೂ ಕೊಟ್ಟು ಎಲ್ಲ ಸ್ಪಂದಿಸಿದ್ದೇವೆ. ಇನ್ನ ಅವಶ್ಯಕತೆ ಇದ್ದವ್ರಿಗೆ ಒಂದಿಷ್ಟು ಬಂದು ತಮ್ಮ ಸ್ಕ್ಯಾನ್ ಎಲ್ಲ ತಗೊಂಬಂದ್ ಕೊಂತಿದ್ರು. ಅವ್ರಿಗೆಲ್ಲ ನಾವು ನೋಡಿ ಮುಂದೆ ಏನ್ ಮಾಡ್ಬೇಕು ಅಂತ ಅದ್ರ ಬಗ್ಗೆ ನಾವು ಕೌನ್ಸಿಲಿಂಗ್ ಎಲ್ಲ ಮಾಡಿದೀವಿ. ಇನ್ನು ಅವರಿಗೆ ಅಷ್ಟು ಮಂದಿ ಅದ್ರ ಪ್ರಯೋಜನ ತಗೊಂಡು ಇದನ್ನ ಮಾಡಿದ್ದಾರೆ.
ಸರ್, ಇವಾಗ ಕ್ರಿಟಿಕಲ್ ಪೊಸಿಷನ್ ಇದ್ದವ್ರಿಗೆ ಏನು ಸಜೆಷನ್ ಮಾಡ್ತಾರೆ?
ಅಂದ್ರೆ ಕ್ರಿಟಿಕಲ್ ಅಂದ್ರೆ
ಎಮರ್ಜೆನ್ಸಿ ಏನಾದ್ರು ಆಪರೇಷನ್
ಅದು ಅದ್ರ ಬಗ್ಗೆನೂ ಎಲ್ಲ ಹೇಳ್ತೀವಿ, ಹೇಳಿದೀವಿ ನಾವು. ಯಾರ್ಯಾರಿಗೆ ಬೇಕು, ಯಾರ್ಯಾರಿಗೆ ಬೇಡ, ಅದು ಮುಂದೆ ಹೇಗೆ, ಮತ್ತು ನಮ್ಮಲ್ಲಿ ಏನೇನು ಇವು ಸ್ಕೀಮು ಇನ್ಶೂರೆನ್ಸ್ ಅವೈಲೇಬಲ್ ಇದೆ, ಅದ್ರ ಅವಶ್ಯಕತೆ ಹೆಂಗೆ ಪಡೆದುಕೊಳ್ಬೇಕಂತ ಎಷ್ಟೋ ಮಂದಿಗೆ ಲೆಟ್ರ್ ಬರೆದು ಕೊಟ್ಟಿದ್ದೀವಿ ನಾವು.
ಈ ಸಂಸ್ಥೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸಂಸ್ಥೆ ತುಂಬಾ ಈ ತರ ಆಯೋಜನೆಯಿಂದ ಎಷ್ಟೋ ಒಳ್ಳೆ ಇಂಟೆನ್ಷನ್ಸ್ ಮೂಡಿ ಬರ್ತವೆ. ಭಾಳ ಚಲೋ ಆಯೋಜನೆ ಮಾಡಿದ್ದಾರೆ. ಅದೇ ಏನಲ್ಲ, ಭಾಳ ಸಿಸ್ಟಮೆಟಿಕ್ ಆಗಿ ಆಯೋಜನೆ ಮಾಡಿದ್ದಾರೆ. ವೆರಿ ಕರೆಕ್ಟ್ ಆಗಿ ಎಲ್ಲ ಸ್ಪೆಷಲಿಸ್ಟ್ ಒಂದೊಂದು ಇದನ್ನ ಕ್ಯಾಬಿನ್ ಮಾಡಿ ಇದು ಮಾಡಿ ಕರೆಕ್ಟ್ ಆಗಿ ಡೈರೆಕ್ಷನ್ಸ್ ಕೊಟ್ಟು ಎಷ್ಟೋ ಮಂದಿ ಓಡಾಡಕತ್ತಾರೆ ಹೆಲ್ಪ್ ಮಾಡಕ. So very truly appreciating. Thank you.
ಇದ್ರು. ನಾವು ಬಾಗಲಕೋಟೆಯಿಂದ ಬನಶಂಕರಿ ಕಣ್ಣಿನ ದವಾಖಾನೆಯಿಂದ ಕಣ್ಣಿನ ತಪಾಸಣೆ ಬಂದಿದ್ವಿ. ಭಾಳ ಜನ I testing ಮಾಡಿಸ್ಕೊಂಡಾರ. ಎಷ್ಟು ಅನುಕೂಲ ಆಯ್ತು ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ. ಯಾರಿಗೆ ಆಗಿಲ್ಲ ಅವ್ರಿಗೆ ಹಾಸ್ಪಿಟಲ್ ಕರೆದೀವಿ. ಯಾರಿಗೆ ಅನಾನುಕೂಲ ಇಲ್ಲ, BPL card ಏನು ಸ್ಕೀಮ್ ಇದ್ದಿದ್ದು ಅನಾನುಕೂಲ ಇದ್ದವರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳಿದ್ವಿ.
ಯಾವ ರೀತಿ ಸ್ಪಂದಿಸಿದ್ರು ಜನ?
ಜನ ತುಂಬ ಇದ್ರು. ಒಂದು 200 ತನಕ ನಾವು OPD ನೋಡಿದ್ವಿ.
ಕಾಯ ಇದು ಎಂಥ ಕಾಯ ಅಂತಂದ್ರೆ, ಎಂಥ ಶರೀರ ಅಂತಂದ್ರೆ, ಪರಮಾತ್ಮನನ್ನು ಒಲಿಸಿಕೊಳ್ಳಿಕ್ಕೆ ಬಂದಿರತಕ್ಕಂಥ ಶರೀರ ಇದು. ಈ ಶರೀರ ಚೆನ್ನಾಗಿ ಹೋಗಬೇಕು, ಈ ಶರೀರ ಚೆನ್ನಾಗಿ ನಾವು ಬಾಳಿಸ್ಬೇಕು. ಆ ಶರೀರವನ್ನ ಚೆನ್ನಾಗಿ ಇಟ್ಕೊಳ್ಬೇಕಾದ್ರ, ಶರೀರವನ್ನ ನಾವು ಚೆನ್ನಾಗಿ ಅದನ್ನ ಸದೃಢವಾಗಿ ಮಾಡ್ಕೊಳ್ಬೇಕಾದ್ರ ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆರೋಗ್ಯ ಮುಖ್ಯವಾಗಿರುವಂತ ಈ ಒಂದು ಜೀವಕ್ಕ ಇವತ್ತಿ ಮೂಗು, ನಾಲಿಗೆ ಎಲ್ಲವೂ ಕೂಡ ಇದಾವ. ನೋಡಲಿಕ್ಕೆ ಕಣ್ಣು ಬೇಕು, ಕಿವಿ ಕೇಳಲಿಕ್ಕೆ ಕಿವಿ ಬೇಕು, ಮಾತನಾಡ್ಲಿಕ್ಕೆ ಬಾಯಿ ಬೇಕು, ಅಡ್ಡಾಡ್ಲಿಕ್ಕೆ ಕಾಲು ಬೇಕು, ಸ್ಮರಣೆ ಮಾಡ್ಲಿಕ್ಕೆ, ದೇವರನ್ನ ಪ್ರಾರ್ಥನೆ ಮಾಡ್ಲಿಕ್ಕೆ ಕೈ ಬೇಕು. ಇವೆಲ್ಲವೂ ಕೂಡ ಎಲ್ಲಿದಾವ ಅಂತಂದ್ರ ನಮ್ಮ ಶರೀರದಲ್ಲೇ ಅದಾವು.